ಅಣ್ಣ, ಬೆಳಿಗ್ಗೆ ಬೆಳಿಗ್ಗೆನೆ ಬಸ್ ಸ್ಟ್ಯಾಂಡ್ ಬಂದ್ ನಿಂತಿದೀವಲ್ಲ, ಯಾರ್ ಬರ್ತಾರೆ?
ಆ? ಆ? ನಿಮ್ಮ ಅಜ್ಜಿ ಮಾಡಕ್ಕೇನು ಕ್ಯಾಮ್ ಇಲ್ವಲ್ಲ, ಅದಕ್ಕೆ ಬಂದು ನಿಂತಿದೀವಿ. ಅದ್ಕಂಡ್ ನಿಂತ್ಕೊಳ್ಳಲಿ. ಏನ್ ಬಾಬಾ, ಚೆನ್ನಾಗಿದ್ಯಾ? ಅಪ್ಪ ಅಮ್ಮ ಚೆನ್ನಾಗವ್ರ? ಅಕ್ ಚೆನ್ನಾಗೋಳ? ಕಾಲೇಜ್ ಹೋಯ್ತಾ ತಾನೆ? ಈ ಸತಿ ಬರ್ಬೇಕಾದ್ರೆ ಒಳ್ಳೆ ರೇಷ್ಮೆ ಸೀರೆನ ತಗೊಂಬಿಟ್ ಬರ್ತೀನಿ. ಅಂದಂಗೆ ಮೊನ್ನೆ ಕಳ್ಸಿದ್ದಲ್ಲ ತಿರುಪತಿ ಪ್ರಸಾದ ಬಂದ್ ತಲುಪ್ತಾ? ಲಾಡು ನಿಮ್ ಅಕ್ತಿರ್ಲಿ ಅಂತ ಕಳ್ಸಿದ್ದೆ.
ಅಯ್ಯೋ.
ಬಾವ ಕೇಳ್ದ ಅಂತ ಹೇಳು, ಮಾರ್ ನಮಗ್ ತಪ್ಪದೆ ಬರ್ತೀನಿ. ಓಟ್ ಬತ್ತೀಯಾ? ಟಾಟಾ.
ಯಾರಪ್ಪ ಅವನೆಲ್ಲೂ ನೋಡ್ದಂಗಿಲ್ಲ.
ಓಟ್ ಬಾ.
ಅಣ್ಣ, ಅಣ್ಣ, ಯಾರದು?
ಆ ಯಾವ ತಿರುಬೋಕಿ ನನ್ ಮಗನ ಗೊತ್ತು.
ಮತ್ತೆ ತುಂಬಾ ಹತ್ರದ ಹತ್ರ ಅವ್ರ ಅಕ್ಕನ್
ಆಥು.
ಅವ್ರ ಅಕ್ಕನ್ನೆಲ್ಲ ವಿಚಾರ್ಕೋತಿದ್ದ ಮತ್ತೆ.
ಅದ ಹೊಟ್ಟೆ ತುಂಬಾ ತಂಗ್ಳಿಟ್ ನುಂಗ್ಬಿಡ್ತಾವೆ. ಬಸ್ಸಲ್ಲಿ ಕಿಟಕಿ ಪಕ್ಕದಲ್ಲಿ ಸೀಟ್ ಇಟ್ಕೊಂಡ್ಬಿಟ್ಟು ಗೊರ್ ಗೊರ್ ಅಂತ ಗೊರ್ಕೆ ಹೊಡಿತಾವೆ. ಈ ಗೋಡಿಯನ್ನು ಹೆಂಗ್ ಹೊಡಿತಾನೆ? ತಲೆ ಹುಳ ಬಿಟ್ಬಿಟ್ಟಿದ್ದೀರಲ್ಲ, ಇವನ್ ಯಾರು ಇವನ್ ಯಾರು ಅಂತ ಊರು ಸಿಕ್ಕಗಟ್ಟ ತಲೆ ಕೆಡ್ಸ್ಕೊತಾರೆ. <laughs> ನನಗಿದ್ರ ಒಂಥರ ಸಂತೋಷ.